ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಸುಮಲತಾ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವ ನಿರ್ಧಾರ ಆಗಿದೆ. ಪಕ್ಷೇತರವಾಗಿ ನಿಲ್ಲುವುದು ಸುಮಲತಾ ಅವರಿಗೆ ಬಿಟ್ಟ ವಿಚಾರ. ಸ್ಥಾನ ಹಂಚಿಕೆ ಬಗ್ಗೆ ಚರ್ಚೆ ನಡೀತಾ ಇದೆ. ಮೂರು ನಾಲ್ಕು ದಿನಗಳಲ್ಲಿ ನಿರ್ಧಾರವಾಗಲಿದೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ವಿಚಾರ ಸ್ಪಷ್ಟ. ಈ ಬಾರಿ ಮಂಡ್ಯ ಟಿಕೆಟ್ ಜೆಡಿಎಸ್ಗೆ ಬಿಟ್ಟುಕೊಟ್ಟಿರೋದು Congress ಸ್ಪಷ್ಟ. ಸುಮಲತಾ ಅವರಿಗೆ Congress ಟಿಕೆಟ್ ಸಿಗಲ್ಲ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ ಆಗಿದೆ. ಹೀಗಾಗಿ ಸುಮಲತಾ ಅವರಿಗೆ ಉಳಿದಿರುವಂತಹ ದಾರಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಅಥವಾ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು. ಈಗ ಸುಮಲತಾ ಅವರು ಮುಂದೆ ಯಾವ ರೀತಿ ಹೆಜ್ಜೆ ಇಡ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂತಹ ಅಂಶ. ಸಾಕಷ್ಟು ರೋಚಕವಾಗ್ತಾ ಇದೆ ಮಂಡ್ಯ ಲೋಕಸಭಾ ಅಖಾಡ ಸುಮಲತಾ ಅವರ ಎಂಟ್ರಿಯಿಂದಾಗಿ. ಇತ್ತೀಚೆಗೆ ಸುಮಲತಾ ಅವರು ಸಿದ್ದರಾಮಯ್ಯ ಅವರನ್ನ ಕೂಡ ಭೇಟಿಯಾಗಿ ಚರ್ಚೆ ನಡೆಸಿದ್ರು ತಮ್ಮ ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ. ಆದರೆ ಮಂಡ್ಯವನ್ನ ಜೆ ಡಿ ಎಸ್ಗೆ ಬಿಟ್ಟುಕೊಡೋದು ಅಂತ ನಿರ್ಧಾರ ಆಗಿ ಹೋಗಿದೆ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡ್ತಾ ಪಕ್ಷೇತರವಾಗಿ ಸ್ಪರ್ಧಿಸೋದು ಬಿಡೋದು ಸುಮಲತಾ ಅವರಿಗೆ ಬಿಟ್ಟ ವಿಚಾರ ಅನ್ನುವಂಥ ಹೇಳಿಕೆಯನ್ನ ಕೂಡ ಸಿದ್ದರಾಮಯ್ಯ ನೀಡಿಬಿಟ್ಟಿದ್ದಾರೆ.
ಇಲ್ಲ, ಸುಮಲತಾ ಅವರಿಗೆ ಅದು J D S sitting M P ಇರೋದ್ರಿಂದ ಅದು ನಾವು ನಮಗೆ ಬರಲ್ಲ, ಅದು ನಮಗೆ Congress ಬರಲ್ಲ. ಅಲಯನ್ಸ್ನಲ್ಲಿ it will go to J D S.
ಪಕ್ಷೇತರ ನಿಲ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
C ಪಕ್ಷೇತರ ನಿಲ್ಲೋದು ಬಿಡೋದು ಅವ್ರಿಗೆ ಸೇರಿದ್ದಲ್ವ, ಅದು ಅವ್ರಿಗೆ ಬಿಟ್ಟ ವಿಚಾರ. ಈಗ ನಾವು Congress ನಲ್ಲಿ Congress ಗೆ ಅದು ಪಾರ್ಲಿಮೆಂಟ್ ಸೀಟ್ ಬರಲ್ಲ ಅಂದಮೇಲೆ ನಾವು ಸುಮಲತಾ ಅವರು ಕೂಡ ಪ್ರಶ್ನೆ ಉದ್ಭವ ಆಗೋದೇ ಇಲ್ವಲ್ಲ. ಇಲ್ಲ, ಸುಮಲತಾ ಅವರಿಗೆ ಅದು J D S sitting M P ಇರೋದ್ರಿಂದ ಅದು ನಾವು ನಮಗೆ ಬರಲ್ಲ, ಅದು ನಮಗೆ Congress ಬರಲ್ಲ. ಅಲಯನ್ಸ್ನಲ್ಲಿ it will go to J D S.
ಪಕ್ಷೇತರ ನಿಲ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ.
C ಪಕ್ಷೇತರ ನಿಲ್ಲೋದು ಬಿಡೋದು ಅವ್ರಿಗೆ ಸೇರಿದ್ದಲ್ವ, ಅದು ಅವ್ರಿಗೆ ಬಿಟ್ಟ ವಿಚಾರ. ಈಗ ನಾವು Congress ನಲ್ಲಿ Congress ಗೆ ಅದು ಪಾರ್ಲಿಮೆಂಟ್ ಸೀಟ್ ಬರಲ್ಲ ಅಂದಮೇಲೆ ನಾವು ಸುಮಲತಾ ಅವರು ಕೂಡ ಪ್ರಶ್ನೆ ಉದ್ಭವ ಆಗೋದೇ ಇಲ್ವಲ್ಲ.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಹಮತ್. ರಹಮತ್, ಸಿದ್ದರಾಮಯ್ಯ ಅವರು ಈಗ ಸ್ಪಷ್ಟಪಡಿಸಿದ್ದಾರೆ, ಇಲ್ಲಿ ಈಗ ಎಲ್ಲವೂ ಕೂಡ ಕ್ಲಿಯರ್ ಆಗಿ ಹೋಗಿದೆ. ಈಗ ಜೆ ಡಿ ಎಸ್ಗೆ ಹೋಗುತ್ತೆ ಆ ಸೀಟು, ಸುಮಲತಾ ಅವರಿಗೆ ಕೊಡೋ ಪ್ರಶ್ನೆ ಇಲ್ಲ Congress ಟಿಕೆಟ್ ಅನ್ನ. ಸುಮಲತಾ ಅವರು ಪಕ್ಷೇತರವಾಗಿ ನಿಂತರೆ ಅದು ಅವ್ರಿಗೆ ಬಿಟ್ಟ ವಿಚಾರ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ ಈಗ ಸಿದ್ದರಾಮಯ್ಯ.
ಅಮರ್ ಪ್ರಸಾದ್, ನೀವ್ ಹೇಳ್ದಂಗೆ ಅಂದ್ರೆ ಇಲ್ಲಿವರೆಗೂ ಸುಮಲತಾ ಅವರಿಗೆ ಬಿಟ್ಕೊಡ್ಬಹುದು ಅನ್ನುವಂತಹ ಒಂದು ನಿರೀಕ್ಷೆಗಳಿತ್ತು. ಸೊ ಇದಕ್ಕೆ ಈಗ Congress ಸಂಪೂರ್ಣವಾಗಿ ಕಟ್ಟಿಮುಟ್ಟದಂತೆ ಮಾತಾಡಿದೆ ಅಂತ ಹೇಳ್ಬಹುದು. ಇವತ್ತು ಅವರು ಬಾದಾಮಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಜೊತೆ ಮಾತಾಡಿದ್ರು. ಸುಮಲತಾ ಅವರಿಗೆ Congress ಆ ಸೀಟನ್ನ JDS ಗೆ ಬಿಟ್ಟುಕೊಡಲು ಈಗಾಗಲೇ ಪಕ್ಷ ನಿರ್ಧಾರ ಮಾಡಿಬಿಟ್ಟಿದೆ ಅನ್ನುವಂತಹ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ. ಮಂಡ್ಯ ಕ್ಷೇತ್ರ ಈಗಾಗಲೇ JDS ಅಲ್ಲಿ ಸಂಸದ ಸಂಸದರಿದ್ದಾರೆ, ಅದನ್ನ Congress ಗೆ ಕೇಳೋದು ಕೂಡ ಆ ಅದು ತಪ್ಪು ವಿಚಾರ ಅನ್ನುವಂತ ಒಂದು ಮಾತನ್ನ ಕೂಡ ಅವರು ಹೇಳಿದ್ದಾರೆ. ಸೊ ಆ ಒಂದು ಸುಮಲತಾ ಅವರ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಅವ್ರು ಬೇಕಾದ್ರೆ ಪಕ್ಷೇತರಾಗಿ ಸ್ಪರ್ಧೆ ಮಾಡೋದು ಅವ್ರಿಗೆ ಬಿಟ್ಟ ವಿಚಾರ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಉಮೇಶ್ ಜಾಧವ್ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಿದ್ದರಾಮಯ್ಯ ಮಾತಾಡಿದ್ದಾರೆ. ಅವರ ರಾಜೀನಾಮೆ ಸ್ಪೀಕರ್ ಅಂಗೀಕರಿಸೋದು ಕಷ್ಟ ಆಗಬಹುದು, ನಾನು ಈಗಾಗಲೇ ಅವರ ವಿರುದ್ಧ ನಾನು ಸ್ಪೀಕರ್ಗೆ ಒಂದು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದೇನೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. Congress ನಿಂದ ಅವರು ಪಕ್ಷದಿಂದ ಗೆದ್ದಿದ್ದಾರೆ, ಹೀಗಾಗಿ ಅವರು ಆಪರೇಷನ್ ಕಮಲಕ್ಕೆ ಬಲಿಯಾಗಿದ್ದಾರೆ. ಅವರು ಸೇರಿದಂತೆ ಆ ಈಗ ಗೋಕಾಕ್ ಶಾಸಕರಾಗಿರ್ಬೋದು, ಹಾಗೇನೆ ನಾಗೇಂದ್ರ, ಮಹೇಶ್ ಕುಮಟಳ್ಳಿ ವಿರುದ್ಧ ಕೂಡ ನಾನು ದೂರು ನೀಡಿದ್ದೇನೆ, ಪಕ್ಷಾಂತರ ಕಾಯ್ದೆ ವಿರುದ್ಧ ಕ್ರಮ ಜರುಗಿಸಿ ಅಂತ ಹೇಳಿ ನಾನೇ ಹೇಳಿದ್ದೇನೆ, ಸ್ಪೀಕರ್ಗೆ ದೂರು ನೀಡಿದ್ದೇನೆ. ಪಕ್ಷಾಂತರ ನಿಷೇಧ ಕಾಯ್ದೆ ಇವರಿಗೆಲ್ಲ.
Yes, thank you Rahmat.